Licence ಯಾರ ಹೆಸರಲ್ಲಿದೆ?
20 ಜನರ ಹೆಸರಲ್ಲಿ ಲೈಸೆನ್ಸ್ ಇದೆ.
ನಿಮ್ಮ ಇನ್ವಾಲ್ವ್ಮೆಂಟ್ ಏನದ್ರಲ್ಲಿ?
ಏನ್ ನಿಮ್ಮ ಇನ್ವಾಲ್ವ್ಮೆಂಟ್ ಏನು ಅಂತ ಅರ್ಥ ಏನು?
ಅಲ್ಲ, ಅಲ್ಲ, ನಿಮ್ಮ ಹೆಸರಲ್ಲಿ ಇದೆಯಾ ಅದು?
ನಂದು ಅಂತ ಹೇಳಿದ್ಮೇಲೆ ಮುಗೀತಲ್ಲ ಕತೆ ಅಲ್ಲಿಗೆ. ಹೌದು.
ಎಲ್ಲಿದೆ ತೋರಿಸಿ.
ಅಬ್ಬಬ್ಬಬ್ಬ, lottery. Congratulation brother, congratulation.
Abdul Razak ಅವರ ಹೆಸರಲ್ಲೇ ಲೈಸೆನ್ಸ್ ಇದೆಯಾ?
ಆ ತಮ್ಮಲ್ಲಿ ಇಂಕ್ ಇನ್ನ ಹಂಗ ಅಂಟಿಸ್ಕೊ ಬಂದವ್ರೆ. ಈಗ ಸದ್ಯಕ್ಕೆ ಮಾಡಿಸ್ಕೊ ಬಂದಿರೋ ಲೈಸೆನ್ಸ್ ಅದು ತಮ್ಮಲ್ಲಿ ಹಂಗೆ ಇಂಕ್ ಅಂಟಿಸ್ಕೊಂಡೈತೆ ಅದು.
ಯಾವ ಇವೆಲ್ಲ?
ಮುಂದೆ ಕೇಳಿ ಏನ್
ಅಲ್ಲ ಅಲ್ಲ, ಈಗ ಮಾಡಿಸ್ಕೊಂಡ್ ಬಂದಿರೋದು ಅದು. ನಿಮ್ ಕೈ ತೋರಿಸಿ.
ಆ ತಮ್ಮ ನೋಡಿ, ಆ ತಮ್ಮ ನೋಡಿ, ಆ ತಮ್ಮ ಅಂಟಿಸ್ಕೊ ಬಂದಿರೋದು ಅವ್ರು ಹೇಳ್ತಾರೆ ನನ್ನ ಹೆಸರು ಮೇಲೆ ಐತೆ ಅಂತ.
ರಜಾಕ್, ನಿಮ್ಮ ಕೈ ತೋರಿಸಿ, ನಿಮ್ ತಮ್ಮ ತೋರಿಸಿ.
ನಿನ್ಗೆ ಒಳ್ಳೇದಾಗ್ತದೆ, ನಿನ್ಗೆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏನ್ ಬೇಕು ನಿಮ್ ಮಾಹಿತಿ ಕೇಳಿ.
ನೀವ್ ಈಗ ಮಾಡಿಸ್ಕೊಂಡ್ ಬಂದಿದ್ದೀರಿ.
ಇದು ಲೈಸೆನ್ಸ್ ಅಲ್ಲ, ಇದು ನೋಟಿಸ್ ಇದು.
ಏನ್ ಬೇಕು?
ಮತ್ತೆ ಇವಾಗ ಲೈಸೆನ್ಸ್ ಅಂತ ಹೆಂಗ್ ತೋರಿಸ್ತಾ ಇದ್ದೀರಾ?
ಇದು ನೋಟಿಸ್ ಇದು. ನನ್ನ ಹೆಸರಲ್ಲಿರೋ ನೋಟಿಸು.
ಮತ್ ಇವಾಗ ಏನ್ ತೋರಿಸಿದ್ರಿ? ಲೈಸೆನ್ಸ್ ಅಂದ್ರೆ ನೀವ್ ಹೆಂಗ್ ತೆಗೆದು ತೋರಿಸಿದ್ರಿ?
ನನ್ನ ಹೆಸರಲ್ಲಿ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನೋಟಿಸ್ ಇದು.
ಮತ್ ಇವಾಗ ನೀವು ಲೈಸೆನ್ಸ್ ಅಂದ್ರೆ ತೆಗೆದು ತೋರಿಸಿದ್ರಲ್ರಿ ಅಬ್ದುಲ್.
ಲೈಸೆನ್ಸ್ ಯಾರು ಜೇಬಲ್ ಇಟ್ಕೊಂಡು ಓಡಾಡ್ತಾರೆ? ಲೈಸೆನ್ಸ್ ಏನು ಗಾಡಿ ಓಡಿಸೋ ಲೈಸೆನ್ಸ್ ಅದು?
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ರಜಾಕ್, ಈಗ ಚೇಂಜ್ ಮಾಡ್ತಾ ಇದ್ದೀರಾ ನಿಮ್ ಪ್ಲೇಟ್ ನ ನೀವು.
ಏನಂತ?
ಲೈಸೆನ್ಸ್ ಎಲ್ಲಿದೆ ಅಂದ್ರೆ ಇವಾಗಲ್ವಾ ನೀವು ತೆಗೆದು ತೋರಿಸಿದ್ದು ಅದನ್ನ?
ನೀವು ಕೇಳಿದ್ದು ಇದರಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಏನು?
ಮಾಧ್ಯಮದ ಲೈವ್ ನಲ್ಲಿ ನೀವು ತೋರಿಸ್ತಿದ್ದೀರಿ Razak.
ನಿಮ್ಮ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
Show me the licence.
I am the responsible authority ಅಂದ್ಮೇಲೆ ಮುಗೀತಲ್ಲ ಕೆಲ್ಸಿತಲ್ಲ.
Show me the licence on your name. ನೀವು ಲೈಸೆನ್ಸ್ ತೋರ್ಸೋದಕ್ಕೆ ರೆಡಿ ಇಲ್ಲ, but you are getting involved in it. ಹೋಗಲ್ ಗಲಾಟೆ ಮಾಡ್ತೀರಿ, ಮುಟ್ಟಿ ಬಾಕ್ಸ್ ನೋಡ್ತೀರಿ ಅಂತೀರಿ. ಯಾಕೆ?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಾನು ಒಬ್ಬ ಮಾಂಸಾಹಾರಿ ರೀ, ನಾನೊಂದು ಅಂಗಡಿಗೆ ಹೋಗಿ ತಗೊಳ್ತೀನಿ.
ತಿನ್ನಿ.
I have all the right to ask.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ? ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ ಇಲ್ಲ ಅಂತ ಕೇಳೋದಕ್ಕೆ ನನ್ನ ಹತ್ರ ರೈಟ್ ಇದೆ.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಏನಿದೆ ಏನಿಲ್ಲ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ಗೆ ಇಲ್ಲ, ಬೇರೆ ಮಾಂಸ ಆಗಕ್ ಸಾಧ್ಯವೇ ಇಲ್ಲ.
ಮೇಕೆನಾ ಕುರಿನಾ ಬೇರೆ ಮಾಂಸನ ಇವತ್ತಿಗೂ ಹಾಕ್ತಾ ಇದೀವಿ.
ನಾವು ಮುಸಲ್ಮಾನರು, ನಾವು ಮುಟ್ಟೋದು ಇಲ್ಲ.
ಅಲ್ಲ, then ನೀವ್ ಯಾಕೆ ಅಷ್ಟು ರೊಚ್ಚಿಗೆದ್ರಿ? ಮತ್ತೆ ಬಾಕ್ಸ್ ತೆಗಿಯೋದಕ್ಕೆ ಏನ್ ಸಮಸ್ಯೆ ಆಗಿತ್ತು? ಯಾಕೆ ಅಷ್ಟೊಂದು ಹೈಪರ್ ಆದ್ರಿ ನೀವು?
ಆಮೇಲೆ ನಾನು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾರಿದ್ದಾರೆ ಇದಕ್ಕೆ ಅಧಿಕಾರಿಗಳು ಅವ್ರು ಕೇಳಲಿ. ಒಂದು ಪಿಂಪ್ ಬಂದ್ಬಿಟ್ಟು ಅದನ್ನ ತೆಗಿ ಅಂತ ಹೇಳಿದ್ರೆ ನಾನು ತೆಗಿಬೇಕಾ? ಒಬ್ಬ ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದವನು ಅವನ ಮೇಲೆ ಕೇಸ್ ಇದೆ ತಾನೇ ಇವತ್ತು.
ಆ ಬಾಕ್ಸ್ ಯಾರಿಗ್ ಸೇರಿದ್ದು? ಬಾಕ್ಸ್ ಯಾರಿಗ್ ಸೇರಿದ್ದು?
ಸರಿ ಮಾಡಿ ಯಾರ
ನಮಗ್ ಸೇರಿದ್ದು.
ಯಾರಿಗ್ ಸೇರಿದ್ದು?
ಹೆಣ್ಮಕ್ಳು?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾನು ಒಬ್ಬ ಮಾಂಸಾಹಾರಿ ರೀ, ನಾನೊಂದು ಅಂಗಡಿಗೆ ಹೋಗಿ ತಗೊಳ್ತೀನಿ.
ತಿನ್ನಿ.
I have all the right to ask.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ? ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ ಇಲ್ಲ ಅಂತ ಕೇಳೋದಕ್ಕೆ ನನ್ನ ಹತ್ರ ರೈಟ್ ಇದೆ.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
You be in your limit Razak.
I am in my limit.
I am a consumer. Show me the licence.
Por la paellera. Venga, que las 2 de la tarde ya están aquí. ¡Jesús!